ಕರೆದಿರ್ತಕ್ಕಂಥ ಕಾರಣ ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು ನಮಗೆ ತಿಳಿಸಿದ್ದಾರೆ. ತಮ್ಮ ಮುಂದೆ ನಾನು ಹೇಳ್ಕೊಳ್ಳೋದಿಷ್ಟೇ, ಮೊನ್ನೆ ಲೋಕಸಭೆ, ಇತ್ತೀಚೆಗೆ ಲೋಕಸಭೆ ಚುನಾವಣೆ ನಡೆಯಿತು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆ ವಿ ಗೌತಮ್ ಅವರು ನಮ್ಮ ಅಭ್ಯರ್ಥಿಯಾಗಿ ಇಲ್ಲಿ ಸ್ಪರ್ಧೆ ಮಾಡಿದರು. ನಮ್ಮ ಜಿಲ್ಲೆಯಾದ್ಯಂತ ಮತಗಳು ಹಾಕಿದ್ರು. ಅದರಲ್ಲಿ ನಮ್ಮ ತಾಲೂಕಲ್ಲೂ ಸಮೇತ ಅರವತ್ನಾಲ್ಕು ಸಾವಿರ ಮತಗಳನ್ನು ಕೊಟ್ಟು ಅವರಿಗೆ ನಾವು ಕೊಟ್ಟಿದ್ದೇವೆ ಕಾಂಗ್ರೆಸ್ ಪಕ್ಷಕ್ಕೆ, ಕೆ ವಿ ಗೌತಮ್ ಅವರಿಗೆ. ಇದಕ್ಕೆ ಈ- ಈ ಈ ಸಮಯದಲ್ಲಿ ಇವಾಗ ಅಂದರೆ ಹೇಗೆ ಅಂದರೆ ಸ್ವಲ್ಪ ಗಾಳಿ ರಿವರ್ಸ್ ಇದೆ. ಮೋದಿ ಗಾಳಿ, ಬಿ ಜೆ ಪಿ ಗಾಳಿ ಅಂತ ಇರೋ ಟೈಮಲ್ಲೂ ಸಮೇತ ನಮ್ಮಲ್ಲಿ ಇಲ್ಲಿ ಯಾವುದೇ ಸ್ವಾಮಿ ಇದ್ದಿದ್ದು ಇಲ್ಲದೇ ಇದ್ರೂ ನಮ್ಮ ಕಾಂಗ್ರೆಸ್ ಪಕ್ಷ ಇಷ್ಟು ಗಟ್ಟಿಯಾಗಿದೆ ಅಂತ ತಮ್ಮ ಮುಂದೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ಅರವತ್ನಾಲ್ಕು ಸಾವಿರ ಮತ ಇಲ್ಲಿಂದ ಕೊಡೋದು ಈ ಅಗೇನಿಸ್ಟ್ ಲೆವೆಲ್ಲಿ ಅಷ್ಟು ಈಸಿ ಅಲ್ಲ, ಈಸಿ ಅಂತ ಕೆಲಸ ಅಲ್ಲ. ಅಷ್ಟು ಮತಗಳು ಕೊಡಿಸ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರು, ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಮತದಾರರು ಎಲ್ರಿಗೂ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳು ಬಯಸ್ತೇನೆ. ಅದ್ರ ಜೊತೆಗೆ ಮಂಗಳವಾರ ನಡೆದು ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ನಾಯಕರು, ನಮ್ಮ ಮಾಜಿ ಮುಳಬಾಗಿಲು ತಾಲೂಕಿನ ಮಾಜಿ ಶಾಸಕರು, ಕೋಲಾರ ತಾಲೂಕಿನ ಹಾಲಿ ಶಾಸಕರು, ನಮ್ಮ ನಮ್ಮೆಲ್ಲರ ಸುಮಾರು ಒಂದು ಹದಿನೈದು ವರ್ಷಗಳಿಂದ ನಮ್ಮ ಪಕ್ಷನ ಬೆಳೆಸಿ ಉಳಿಸಿ ಬೆಳೆಸ್ಕೊಂಡು ಬಂದಂಥ ನಾಯಕರ ಜನ್- ಜನ್ಮ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಅದರ ಅಂಗವಾಗಿ ನಾವು ಎಲ್ಲ ನಮ್ಮ ಪಕ್ಷದ ಮುಖಂಡರು, ನಮ್ಮ ಬ್ಲಾಕ್ ಅಧ್ಯಕ್ಷರು ಮತ್ತು ನಮ್ಮ ಆದಿನಾರಾಯಣ ಅವರು ಅವ್ರದ್ದೇ ಆದಂಥ ಒಂದು ರೈ- ರೀತಿಯಲ್ಲಿ, ಅವರದೇ ಆದಂಥ ಒಂದು ಶೈಲಿಯಲ್ಲಿ ಒಂದು ವಿಭಿನ್ನವಾಗಿ ಈ ಸಲ ಅವರ ಹುಟ್ಟುಹಬ್ಬನ ಆಚರಣೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು, ಇದೊಂದು ಕಾಂತರಾಜ್ ಸರ್ಕಲ್ ಇರ್ತಕ್ಕಂಥ ಅನಾಥಾಶ್ರಮ, ಮುಳಬಾಗಿಲು ನಗರದಲ್ಲಿರ್ತಕ್ಕಂಥ ಒಂದು ಅನಾಥಾಶ್ರಮಕ್ಕೆ ಮಕ್ಕಳಿಗೆ, ಅಲ್ಲಿರ್ತಕ್ಕಂಥ ಅನಾಥರಿಗೆ ಒಂದು ಹೊಸ ಬಟ್ಟೆ ಕೊಡೋದು ಮತ್ತು ಅವ್ರಿಗೂ ಆ ಆ ದಿನದ ಊಟದ ವ್ಯವಸ್ಥೆಯನ್ನು ಮಾಡಿ ಮಾಡಿದ್ದಾರೆ. ಅವ್ರಿಗೂ ಈ ಸಮಯದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದಕ್ಕೆ ಅವರು ನಮ್ಮ ಆದಿನಾರಾಯಣ ಅವ್ರಿಗೂ ನಾವು ನಾನು ಈ ಸಮಯದಲ್ಲಿ ಧನ್ಯವಾದಗಳು ಬಯಸ್ತೇನೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಷದ ತಾಲೂಕಿನಾದ್ಯಂತ ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ Kothur Manjunath ಅವರ ಜನ್ಮ ದಿನಾಚರಣೆ ಅದ್ದೂರಿಯಾಗಿ ಮಾಡಲು ಸಹಕರಿಸಬೇಕು ಅಂತ ತಮ್ಮಲ್ಲಿ ಎಲ್ಲರೂ ವಿನಂತಿಸಿ, ತಾವು ಸಮೇತ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಕ್ಕೆ ಈ ಸಮಯದಲ್ಲಿ ಬಯಸ್ತೇನೆ.